ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗುಂಡ್ಲುಪೇಟೆ ತಾಲೂಕು ಬಂಡೀಪುರ ಕೇರಳ ನಡುವೆ ಹಾದು ಹೋಗಿರುವ ರಾಷ್ಟ್ರೀಯ ಹೆದ್ದಾರಿ ಏಳ್ನೂರ ಅರವತ್ತಾರರಲ್ಲಿ ರಾತ್ರಿ ಸಂಚಾರವನ್ನು ತೆರವುಗೊಳಿಸಲು ಕೇರಳ ರಾಜ್ಯದ ವಯನಾಡು ಸಂಸದೆ ಪ್ರಿಯಾಂಕಾ ಗಾಂಧಿ ತೆರೆಮರೆಯಲ್ಲಿ ಕಸರತ್ತು ನಡೆಸುತ್ತಿರುವ ಹಿನ್ನೆಲೆಯಲ್ಲಿ ಭಾನುವಾರ ತಾಲೂಕು ಸೇರಿದಂತೆ ರಾಜ್ಯದ ಅನೇಕ ಸ್ಥಳಗಳಿಂದ ಪರಿಸರವಾದಿಗಳು ಆಗಮಿಸಿ ತಾಲೂಕಿನ ಕಗ್ಗಳದುಂಡಿ ಗ್ರಾಮದಿಂದ ನಮ್ಮ ನಡಿಗೆ ಬಂಡೀಪುರದ ಕಡೆಗೆ ಎಂಬ ವಿನೂತನ ಚಳವಳಿ ಹಮ್ಮಿಕೊಂಡು ಪಾದಯಾತ್ರೆ ಮೂಲಕ ಬಂಡೀಪುರ ಅರಣ್ಯ ರಸ್ತೆ ಮೂಲಕ ರಾತ್ರಿ ಸಂಚಾರಕ್ಕೆ ಅನುವು ಮಾಡಿಕೊಡಬಾರದೆಂದು ನೂರಾರು ಸಂಖ್ಯೆಯಲ್ಲಿ ಪರಿಸರವಾದಿಗಳು ಪಾದಯಾತ್ರೆ ಕೈಗೊಂಡು ಮದ್ದೂರು ಚೆಕ್ ಪೋಸ್ಟ್ ಬಳಿ ಶಾಂತಿಯುತ ಚಳುವಳಿಯ ಮೂಲಕ ಪ್ರತಿಭಟನೆಯನ್ನು ನಡೆಸಿರುತ್ತಾರೆ.
ಬನ್ನಿ, ಒಳಗಡೆ ಬನ್ನಿ.
ಮಟ್ಟದಲ್ಲಿ ಕೂಡ ನಮ್ಮ ಮೇಲಧಿಕಾರಿಗಳು ಮತ್ತು ಸರ್ಕಾರ ಕೂಡ ಇದನ್ನ ಲಿಫ್ಟ್ ಮಾಡಬಾರ್ದು ಅನ್ನೋ ಒಂದು ಚಿಂತನೆಯಲ್ಲೇ ಆಗಾಗ್ಗೆ ಮಾಧ್ಯಮಗಳು ಕೂಡ ಹೇಳ್ತಾ ಇದ್ದೆ. ಆಮೇಲೆ ಅವ್ರ ಅವ್ರ ಚಿಂತನೆಯಲ್ಲಿ ಇದಿಲ್ಲ, ಎಲ್ಲೋ ಒಂದು ಕಡೆ ಯಾರ್ದೋ ಒಂದು ಇದರಿಂದ ಒಂದು ಎಲ್ಲೋ ಒಂದು ಕುಮ್ಮಕ್ ಸಿಕ್ಕು ಇದನ್ನೇನೋ ಮಾಡ್ತಾರಂತೆ, ಲಿಫ್ಟ್ ಮಾಡ್ತಾರಂತೆ ಅನ್ನೋ ಒಂದು ಆತಂಕ ನಮ್ಮೆಲ್ಲರಲ್ಲೂ ಹುಟ್ಟಿಸ್ತಾ ಇದೆ. ಸೊ ಈ ಆತಂಕ ಹೋಗ್ಲಾಡ್ಸೋದಕ್ಕೋಸ್ಕರ ಸರ್ಕಾರದಲ್ಲಿ ನಾವು ಮನವಿ ಮಾಡ್ಕೊಳ್ಬೇಕಾಗಿದ್ದು ಏನಂದ್ರೆ, ಇವತ್ತೆಲ್ಲ ತಾವೆಲ್ಲ ಇಲ್ಲಿ ಸೇರಿದ್ದೀರಿ, ತಾವುಗಳು ತಮ್ಮ ಶಕ್ತಿನ ಉಪಯೋಗಿಸ್ಕೊಂಡು ಸರ್ಕಾರಕ್ಕೆ ಇನ್ನು ಮುಂದೆ ಈ ಬ್ಯಾನ್ ವಿಚಾರವಾಗಿ ಯಾವುದೇ ರೀತಿಯಾದ ಮಾತುಕತೆ ಇಲ್ಲ, ಇವತ್ತಿನವರೆಗೂ ಏನು ಈ ಬ್ಯಾನ್ ನಡೀತಾ ಇದೆ ಅದೇ ರೀತಿ ಮುಂದೆ ನಡ್ಕೊಂಡು ಹೋಗ್ಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋಣ. ಅದು ಫಲಕಾರಿ ಆಗುತ್ತೆ ಅಂತ ನಾನು ಆಶಿಸ್ತೀನಿ, ಬ ಬಯಸ್ತೀನಿ ಮತ್ತು ಆಗ್ತದೆ ಕೂಡ. ಅದು ನಿಮ್ಮೆಲ್ಲರ ಶಕ್ತಿ ಇರೋವರೆಗೂ ಅದು ಆಗ್ತದೆ. ಸೊ ಹಾಗಾಗಿ ಹಾಗಾಗಿ ತಾವುಗಳೆಲ್ಲ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಏನು ಸೇರಿರ್ತಕ್ಕಂಥ ಎಲ್ಲ ಇದನ್ನ ಆರ್ಗನೈಸರ್ಸ್ ಏನಿದ್ದಾರೆ ಅವ್ರಿಗೆಲ್ಲ ನಾವು ಸಹಾಯ ಮಾಡೋಣ, ಅವ್ರಿಗೆ ಒಂದು ಶಕ್ತಿ ಕೊಡೋಣ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದೇ ತರ ಈಗ ನಾಗರಹೊಳೆಯಲ್ಲಿ ಆರು ಗಂಟೆಯಿಂದ ಬ್ಯಾನ್ ಇದೆ, ಇಲ್ಲಿ ಒಂಬತ್ತು ಗಂಟೆಯಿಂದ ಇದೆ. ಅದೇ ತರ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋದ್ರೆ ಅಲ್ಲೂ ಬ್ಯಾನ್, ನಮ್ಮ ಬಿ ಆರ್ ಹಿಲ್ಸ್ ಇದರಲ್ಲಿ ಅಲ್ಲೂ ಬ್ಯಾನ್, ಸೇಲಂ ಅಲ್ಲಿ ಬ್ಯಾನ್ ಇದೆ. ಯಾಕೆ ನಾವು ಹೇಳ್ತಿರೋದು ಇಷ್ಟೇ, ಬ್ಯಾನಿಂದ ಯಾರಿಗೆ ಒಳ್ಳೇದಾಗಿದೆ? ಈ ಪ್ರಾಣಿಗಳನ್ನ ಕೇಳೋರು ಯಾರು ಇಲ್ವೇ? ಮತ್ತೆ ಸುತ್ತಮುತ್ತಲಿರ್ತ ಗ್ರಾಮಸ್ಥರು ಇಲ್ವೇ? ಖಂಡಿತವಾಗಿಯೂ ನೀವೆಲ್ಲ ಬಂದಿರೋದು ಇಲ್ಲಿ ಇರ್ತಕ್ಕಂಥ ಜನರಿಗೆ ಸಪೋರ್ಟ್ ಸೂಚಿಸಲು. ನಾವು ನಮ್ಮ ಹೇಳಿಕೆಯನ್ನು ಹೇಳಲಿಕ್ಕಲ್ಲ, ನೀವೆಲ್ಲ ಇಲ್ಲಿ ಸೇರಿರ್ತಕ್ಕಂಥದ್ದು ನೂರ ಎಂಟು ಗ್ರಾಮಗಳ ಏನು ರೈತರಿದ್ದಾರೆ ಅವರಿಗೆ ಇದು ಸಪೋರ್ಟ್ ಅಂತ ಹೇಳಿ ನಾನು ಭಾವಿಸ್ತಾ, ನೀವು ಹೆಚ್ಚಿನ ಸಪೋರ್ಟನ್ನು ರೈತರಿಗೆ ಕೊಡೋಣ. ರೈತರ ಚೆನ್ನಾಗಿದ್ದರೆ ನಾವೆಲ್ಲ ಚೆನ್ನಾಗಿರ್ತೀವಿ ಅಂತ ಹೇಳ್ತಾ ಇನ್ನು
ದೂರ ದೂರದ ಊರ್ದಿಂದ ಬಂದಿದ್ದೀರಾ ಅಂದ್ರೆ ನಿಮ್ಮೆಲ್ಲರ ಸಪೋರ್ಟ್ ನಮ್ಗಿದೆ ಅಂತ ಚೆನ್ನಾಗಿ ಗೊತ್ತಾಗ್ತದೆ. ಇದ್ರ ಮಧ್ಯೆ
ಸರ್ ಒಂದ್ ಎರಡು ನಿಮಿಷ.
ಇಲ್ಲ, ನಾವು ಮಾಡೋದಿಲ್ಲ ಸ ಏನು ಈ ಥರ ಚೇಂಜ್ ಮಾಡಲ್ಲ ಅಂತ ಹೇಳಿದ್ರೆ ಇದು ಮುಗೀತು. ಈಗ ಆಲ್ರೆಡಿ ಎಲ್ಲ ಸಂಘಟನೆಗಳು ಸೇರಿದ್ದಾರೆ.
ನಮಸ್ಕಾರ ಎಲ್ಲರಿಗೂ.
ರೈತ ಸಂಘ ಇರಲಿ, ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತೆ ಕಬ್ಬೆಲಿಗವರು ಬಂದಿದ್ದಾರೆ.
ನನ್ನ ಮಾತನ್ನು ಪ್ರಾರಂಭ ಮಾಡೋದಕ್ಕೂ ಮುಂಚೆ ಈ ಒಂದು
ಅವರೆಲ್ಲ ಹೇಳ್ತಿರೋದು ನಾವು ಮುಂದಕ್ಕೆ ತಗೊಂಡು ಹೋಗ್ತೀವಿ ಇದನ್ನ, ನೀವು ಏನಾದ್ರು ನಿಲ್ಸಕ್ ಹೋಗ್ತಾರೆ ಇಲ್ಲ ನಾವು ಮಾಡ್ತೀವಿ, ಪ್ರತಿಭಟನೆ ಮಾಡ್ತೀವಿ ಅಂತ ಬೇಕಾಗಿಲ್ಲ.
ಪಾದಯಾತ್ರೆಗೆ ನಮ್ಮ ಜೊತೆ ಇರೋರು ಅಲ್ಲದೆ ನಮ್ಮ ಜೊತೆ ಇಲ್ಲದೇ ಇದ್ದವರು ಸಹ ಅಪಾರವಾದ ಬೆಂಬಲವನ್ನ ಕೊಡ್ತಾ ಇದ್ದಾರೆ.
ನಾವು ಸರ್ಕಾರ ಕೇಳ್ತೀವಿ, ಏನಕ್ಕೆ ನಮ್ಮ ಅರಣ್ಯ ಸಂಪತ್ತನ್ನ ನಾವು ಕೊಡ್ಬೇಕು?
ಅದರ ಜೊತೆಗೆ ನಮ್ಮ ಪಡಗೂರಿನ ಶ್ರೀಗಳು, ಅವ್ರಿಗೆ ನಾವು ಮುಂಚಿತವಾಗಿ ಮಾಹಿತಿ ಕೊಡ್ಬೇಕಾಗಿತ್ತು.
ಇದು ಕೇವಲ ಒಂಬತ್ತು ಅವರ್ಗೆ ತಾನೆ ಇದಿರೋದು, ಕ್ಲೋಸ್ ಆಗಿರೋದು. ಅದನ್ನು ನೀವು ಹಾಳು ಮಾಡ್ಬೇಕಂದ್ರೆ ಏನು? ಕೇರಳಗೆ ನೀವು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ವಿಧಾನಸೌಧಕ್ಕೆ ಕರ್ಸ್ಕೊಳ್ಳಿ, ಅವ್ರಿಗೆ ಕಾಪಿ ಏನಾದ್ರು ಕೊಡಿ, ನಮ್ಮ ಕಾಡನ್ನ ನೀವು ಕಾಂಪ್ರಮೈಸ್ ಮಾಡಬೇಡಿ.
ಅವ್ರಿಗೆ ಏನಾಗಿತ್ತು, ಇವತ್ತು ಒಂದು ಡ್ಯೂಟಿ ಇರೋದ್ರಿಂದ ಅವ್ರು ನಮ್ಮ ಜೊತೆ ಬರಕ್ ಆಗ್ತಾ ಇಲ್ಲ. ಬರಕ್ ಆಗದೇ ಇದ್ರು ಸಹ ಅವರುಗಳು
ಈಗ ನಡೆಸಿರ್ತಕ್ಕಂಥ ಹೋರಾಟಕ್ಕೆ ಯಾವುದೇ ಪ್ರತಿಕ್ರಿಯೆ ಕೊಡಲಿಲ್ಲ ನಿಮ್ಮ ಮುಂದಿನ ಹೋರಾಟ
ಈ ಒಂದು ಕಾರ್ಯಕ್ರಮಕ್ಕೆ ನಾನು ಏನಾದ್ರೂ ಒಂದು ಕೊಡುಗೆನಾದ್ರೂ ಕೊಡ್ಲೇಬೇಕು, ನನ್ನ ಡ್ಯೂಟಿ ಇದ್ರೂನು ಈ ಕಾರ್ಯಕ್ರಮಕ್ಕೆ ನನ್ನ ಬೆಂಬಲ ಇದೆ, ಕಾಡನ್ನು ಉಳಿಸೋದಕ್ಕೆ ನನ್ನ ಬೆಂಬಲ ಇದೆ, ನನ್ನ ಅನುಪಸ್ಥಿತಿಲಿ ಏನಾದ್ರೂ ನಾನು ಮಾಡ್ಬೇಕು ಅಂತ ಹೇಳಿ
ಪ್ರತಿಕ್ರಿಯೆ ಇದು ಜಾಸ್ತಿ ಆಗುತ್ತೆ. ಇಲ್ಲಿ ಶುರು ಆಗಿದೆ ಗುಂಡ್ಲುಪೇಟೆ ಮತ್ತೆ ಮದ್ದೂರು ಗೇಟ್ ಹತ್ರ, ನಾಳೆ ಚಾಮರಾಜನಗರ್ ಮಾಡ್ತಾರೆ, ನಾಳೆ ಮೈಸೂರು ಮಾಡ್ತಾರೆ, ಬೆಂಗಳೂರು ಅಂತೂ ನಾವು ದೊಡ್ಡದು ಮಾಡೇ ಮಾಡ್ತೀವಿ. ನಾವು ಮುಂಚೆನೆ ಒಂದು ಮಾಡಿದ್ವಿ ಎರಡ್ ಸಾವಿರದ ಹದಿನೆಂಟೊಳಗೆ ಇದೇ ಕಾರಣಕ್ಕೆ.
ಇಲ್ಲಿ ಮಧ್ಯಾಹ್ನದ ಉಪಹಾರ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ಶ್ರೀಗಳೇ ಮಾಡ್ತಾ ಇದ್ದಾರೆ.
ತಿರ್ಗಾ ಮಾಡ್ಬೇಕಾಗಿದ್ರೆ ಮಾಡ್ತೀವಿ ನಾವು ಬೆಂಗಳೂರೊಳಗೆ. ಯಾಕಂದ್ರೆ ನಾವು ಕೇಳ್ಕೊಳ್ಳೋದು ಸರ್ಕಾರಕ್ಕೆ, ಈಗ ಜನ ಇರೋದು ಪರದಾಡ್ತಿದ್ದೀವಿ, ಒಂದ್ ಕಡೆ ಬರ, ಒಂದ್ ಕಡೆ ಜಾಸ್ತಿ ಮಳೆ, ರೈತರು ಒದ್ದಾಡ್ತಿದ್ದಾರೆ.
ಹಾಗಾಗಿ ಅವರ ಪಾದಗಳಿಗೆ ನಾನು ಇಲ್ಲಿಂದಾನೇ ನಮಿಸ್ತಾ ಇದ್ದೀನಿ.
ಆದ ಅಂತ ಸಂದರ್ಭದೊಳಗೆ ನೀವು ಈ ತರ ಡಿಸಿಷನ್ ತಗೊಳ್ಳೋದು ಸರಿ ಇಲ್ಲ.
ಇನ್ನು ನಾವೆಲ್ಲರೂ ಕಾಡು ಉಳಿಬೇಕು, ಸೇವ್ ಬಂಡೀಪುರ್ ಅಂತೆಲ್ಲ ಮಾತಾಡ್ತಾ ಇದ್ದೀವಿ.
ಬೇರೆ ಬಂಡೀಪುರ ಅಲ್ಲ, ಇಡೀ ನಮ್ಮ ವೆಸ್ಟರ್ನ್ ಘಾಟ್ಸ್ ನೀವು ಹಾಳು ಮಾಡಕ್ ನಿಮ್ಗೆ ಯಾವ ಹಕ್ಕು ಇಲ್ಲ.
ಈಗ ಆಲ್ರೆಡಿ ಈಗ ನಮ್ಮ ಈಗ ಮುಂಚೆ ಮಾತಾಡ್ದವರೆಲ್ಲ ಹೇಳಿದ್ರು ಯಾಕೆ ನೈಟ್ ಟ್ರಾಫಿಕ್ ರಾತ್ರಿ ಸಂಚಾರ ನಿಷೇಧ ಮಾಡಬೇಕು ಅಂತ.
ಇದು ನಾವು ನಿಮ್ಗೆ ಓಟ್ ಹಾಕಿರೋದು, ನಾವು ನಿಮ್ಗೆ ಹೇಳ್ಬೇಕಾದ್ರೆ ಬಂದ ಸ್ಥಿತಿ ಬಂದಿದೆ. ಸೊ ದಯವಿಟ್ಟು ನಮ್ಮ ಕಾಡನ್ನ ಕಾಡಾಗೆ ಉಳಿಸಿ.
ಇನ್ನು ಅದರ ಮುಂದುವರಿದ ಭಾಗವಾಗಿ ನಾನು ಒಬ್ಬ ರೈತನಾಗಿ, ಒಬ್ಬ ಸಂಶೋಧಕನಾಗಿ ಈ ಭಾಗದಲ್ಲಿ ಕಳೆದ ಹತ್ತು ವರ್ಷಗಳಿಂದ ಹವಾಮಾನದಲ್ಲಿ ಆಗ್ತಾ ಇರೋ ಬದಲಾವಣೆಗಳನ್ನ ನಾವು ಬರೆದಿಡ್ತಾ ಇದ್ದೀವಿ, ಅದ್ರ ಬಗ್ಗೆ ಸಂಶೋಧನೆಯನ್ನ ನಡೆಸ್ತಾ ಇದ್ದೀವಿ.
ನೀವೇನು ಮಾಡ್ಬೇಕಲ್ಲ ಕಾಡಿಗೆ, ಅದು ಬಿಟ್ಟರೆ ಅದು ಪಾಡಿಗೆ ಚಿಂತಾಗಿರುತ್ತೆ. ನೀವು ಹೋಗಿ ಅದನ್ನ ಕಡಿಯೋದು, ಆಮೇಲೆ ಸುರಂಗ ಮಾಡೋದು, ಲೈನಿಯರ್ ಪ್ರಾಜೆಕ್ಟ್ ಮಾಡೋದೆಲ್ಲ ದಯವಿಟ್ಟು ನಿಲ್ಲಿಸಿ. ಸಾಕಾಗಿದೆ. ಇಷ್ಟು ಡೆವಲಪ್ಮೆಂಟ್ ಆಗಿದೆಯಲ್ಲ, ಚೆನ್ನಾಗಿರೋಣ. ಇಷ್ಟು ಜನಕ್ಕೆ ಎಷ್ಟು ಈ ತೊಂದರೆನೇ ಇರ್ಲಿಲ್ವಲ್ಲ ಇಷ್ಟು ವರ್ಷ.
ನಾನು ವ್ಯವಸಾಯದ ಜೊತೆಗೆ ಸಂಶೋಧನೆಯನ್ನು ಮಾಡ್ತಾ ಇದ್ದೀನಿ.
ಸಡನ್ ಆಗಿ ಏನಕ್ಕೆ ಇದು? ಇಷ್ಟು ವರ್ಷ ಯಾಕೆ ಪ್ರಾಬ್ಲಮ್ ಇಲ್ಲ? ಟೂ ತೌಸಂಡ್ ಟೆನ್ ಇಂದ ನಡೀತಿದೆ, two thousand nineteen supreme court ಕೊಟ್ಟಿದೆ, ಆದ್ರೂ ಏನು ಯಾರಿಗೂ ತೊಂದರೆ ಆಗಿಲ್ಲ.
ಈ ಸಂಶೋಧನೆಗಳು ಯಾಕೆ ಮಾಡಬೇಕು, ಅದರಲ್ಲಿ ಏನು ಅಡಕವಾಗಿದೆ ಅಂದ್ರೆ, ಇಲ್ಲಿ ನೋಡಿ, ನನ್ನನ್ನು ಸೇರಿಸಿ ರೈತಾಪಿ ವರ್ಗ ಇದ್ದೀವಿ.
ಇವ್ರಿಗೇನಕ್ಕೆ ಇನ್ನ ಎಕ್ಸ್ಟ್ರಾ ಬಸ್ ಬೇಕು, ಇಲ್ಲ ನೈಟ್ ಟ್ರಾಫಿಕ್ ಬಿಡು ಅಂದ್ಬಿಟ್ಟು ಯಾವುದೋ ಒಂದು ಸಂಘಟನೆ, ಒಂದು ಸಿಂಗಲ್ ಕೇರಳ ಇಂಡಿಪೆಂಡೆಂಟ್ ಫಾರ್ಮರ್ಸ್ ಅಸೋಸಿಯೇಷನ್ ಅವರು ಧ್ವನಿ ಎತ್ತಿರೋದು.
ರೈತಾಪಿ ವರ್ಗ ಕೈ ಎತ್ಬೋದಾ? ರೈತರುಗಳು, ನಮ್ಮ ಈ ಭಾಗದ ರೈತರುಗಳು ನೋಡಿ, ಶೇಕಡ ಒಂದು ಐವತ್ತರಷ್ಟು ರೈತರುಗಳಿದ್ದೀವಿ.
ಇಲ್ಲಿ ಇರೋದು ಎಲ್ಲ ಜನನೂ ಸೇರ್ಕೊಂಡಿದ್ದಾರೆ.
ಇನ್ನು ಐವತ್ತರಷ್ಟು ಗ್ರಾಹಕರಿದ್ರು. ಅಂದ್ರೆ ನಾವು ಉತ್ಪಾದಕರು, ನಾವು ಆಹಾರ ಪದಾರ್ಥಗಳನ್ನ ಉತ್ಪಾದನೆ ಮಾಡ್ತೀವಿ, ಗ್ರಾಹಕಗಳು ನೀವು ಅದನ್ನ ಸೇವಿಸ್ತೀರಿ.
ಕೇರಳ ಅವರು ಇಲ್ಲಿದ್ದಾರೆ, ಕೇರಳ ಅವರು ಹೇಳ್ತಿದ್ದಾರೆ, ತಮಿಳ್ನಾಡು ಅವರು ಹೇಳ್ತಿದ್ದಾರೆ, ಈ ನೈಟ್ ಟ್ರಾಫಿಕ್ ಬ್ಯಾನ್ ಎತ್ತಬಾರ್ದಂತೆ.
ನೋಡಿ, ನಮಗೆ ನಿಮಗೆ ಯಾವ ತರ ಅವಿನಾಭಾವ ಸಂಬಂಧ ಇದೆ.
ನಾವು ದಯವಿಟ್ಟು ನಾವು ಸರ್ಕಾರಕ್ಕೆ ಕೇಳ್ಕೊಳ್ಳೋದು, ಬಹಳ ಹಂಬಲ ಕೇಳ್ತೀವಿ, ದಯವಿಟ್ಟು ಇದನ್ನ ಇಲ್ಲಿಗೆ ನಿಲ್ಲಿಸಿ.
ನಾವು ಇಲ್ಲ ಅಂದ್ರೆ ನೀವಿಲ್ಲ, ನಿಜನಾ?
ಬೇಕಾಗಿಲ್ಲ, ನಮ್ಮ ನೈಟ್ ಟ್ರಾಫಿಕ್ ಕಂಟಿನ್ಯೂ ಮಾಡಿ ಅಂತ ನಾವು ಕೇಳ್ತೀವಿ.
ಒಪ್ಕೊಳ್ತೀರಾ? ಒಪ್ಕೊಳ್ತೀರಾ? ರೈತ ಬೇಕಲ್ವಾ?
They are supporting this event because we are in great in Kerala. We are in great supporting this ban to be ever here, because it never, if you lifting the ban, it never going to help anybody rather than the man-animal conflict will increase, because the wildlife Is restricted at least in the, uh, the morning only. In the night, we have already a ban which is since after the ban in two thousand nine, uh, we have already have five transportation allowed by K S R T C of Kerala as well as the uh, uh, Karnataka. And it is for common people that transportation is enough. And further to that, there are uh, for forest department vehicles are allowed in emergency cases, and also uh, ambulances are available, and these things are there. And in emergency cases, by special uh, allow, uh, uh, permission, the forest department is giving permission to travel across. So who wants this forest ban to be lifted? It is not in the interest of common people. It is in the interest of some people who are uh, putting the common people as a shield, and they are actually propaganding for the mafias or those who are very much concerned about their own business, which is illicit business, which common people never. But many of the people in Kerala as well as here might be thinking that this forest ban will gain them. But to our consideration, forest ban will profit them because of the business will increase by uh, homestays and other things.
Thank you sir.
ಕೈ ಬಿಡಿ, ಕೈ ಬಿಡಿ.
ನನಗೆ ಜನ ಇಲ್ಲಿರೋದು ಮೀಡಿಯಾ ಬೇಕಾ ಅಲ್ಲ, ಒಟ್ಟಾರೆ ನೀವೆಲ್ಲ ಬಂದಿದ್ದೀರಾ. ಸೊ ನಾನು ಕಂಗ್ರ್ಯಾಚುಲೇಷನ್, ಅಭಿನಂದನೆಗಳು. ಯಾಕೆಂದ್ರೆ ಹೌದು ಅದು ಇದು ಎಲ್ಲರ ಕರ್ತವ್ಯ. ಅದ್ರಲ್ಲಿ ಸ್ವಲ್ಪ ಜನ ನೀವು ತಿಳ್ಕೊಂಡು ಇಲ್ಲಿ ಬಂದಿದ್ದೀರಾ. ಬಟ್ ನಾವು ಎಷ್ಟೋ ಈ ಎನ್ವೈರ್ಮೆಂಟಲ್ ಮೂವ್ಮೆಂಟಲ್ಲೆಲ್ಲ ಭಾಗವಹಿಸಿದೀವಿ. ಫಸ್ಟ್ ಶುರುವಾಗೋದೇ ಎಂಟು ಹತ್ತು ಜನರಿಂದ, ಇವತ್ತೊಂದು ಮುನ್ನೂರು ನಾನ್ನೂರು ಜನ ಸೇರಿದ್ರೆ ಅದ್ಭುತ. ಅದರಲ್ಲಿ ಹಸಿರು ಟವಲ್ ಕಾಣ್ತಾ ಇದಾವೆ, ನನಗೆ ಭಾಳ ಖುಷಿ ಆಯ್ತು. ಯಾಕೆಂದ್ರೆ ಭಾಳ ಇಂಪಾರ್ಟೆಂಟ್ ಇದು. ನಾವು ನಾನು ಕೃಪಾ ಚಿಕ್ಕ ಹುಡುಗರಿದ್ದಾಗ ಕಾಲೇಜ್ ಮುಗಿದಾಗ ಒಟ್ಟಿಗೆ ಮೂರು ಲಕ್ಷ ಟವಲ್ಲು ವಿಧಾನಸೌಧದಲ್ಲಿ ಹಿಂಗೆ ಆಡ್ತಾ ಇದ್ದಿದ್ದು ನೋಡಿದೀವಿ. ಅದಕ್ಕೆ ಸಾಕ್ಷಿ ನಾವು. ಇವತ್ತು ಇವ್ರು ಹತ್ತು ಜನ ಬಂದಾರೆ, it's fine. But still ಹಸಿರು ಟವಲ್ ಕಂಡಿದ್ದೆ ನನಗೆ ಒಂದು ಖುಷಿ ಆಯಿತು. ನೀವು ಭಾಗವಹಿಸೋದು ಭಾಳ ಇಂಪಾರ್ಟೆಂಟ್. ಇದು ನಮ್ಮೆಲ್ಲರ ಸಮಸ್ಯೆ, ಆದರೆ ಲೋಕಲ್ ಆಗಿ ಒಂದು ಅಲ್ಲಿಂದ ಶುರುವಾಗಿದೆ. ಓಕೆ, ಇದು ಸಪ್ತಗಿರೀಶ್ ಅವರು ನಾನು ಹೇಳ್ಬೇಕು ಅನ್ಕೊಂಡಿದ್ದು ಹೇಳಿದ್ರು. ಇದು ಒಟ್ಟಾರೆ ಒಂದು ರಸ್ತೆಯಲ್ಲಿ ವಾಹನ ಸಂಚಾರ ಬಂದ್ ಮಾಡೋದು ಅನ್ನೋದು ಒಂದು ನಮಗೆ ಮುನ್ನೆಲೆಯಲ್ಲಿರುವಂಥ ವಿಷಯ. ಆದರೆ ಇದ್ರದ್ದು ಬೇಸಿಕ್ ಏನಂದ್ರೆ, ಈಗ ನೀಲಗಿರಿ ಬಯೋಸ್ಫಿಯರ್ ರಿಸರ್ವ್ ಅಂದ್ರೆ ಈಗ ಕೇರಳ, ತಮಿಳುನಾಡು, ಕರ್ನಾಟಕ ಮೂರು ಕಡೆ ಹಬ್ಬಿರುವಂಥ ಒಂದು ಐದೂವರೆ ಸಾವಿರ ಸ್ಕ್ವೇರ್ ಕಿಲೋಮೀಟರ್ ಹಬ್ಬಿರುವಂಥ ಕಾಡು. ಈಗ ನಮಗೇನು ಕಾಣೋದು, ಈಗ ಹುಲಿ, ಆನೆ ಯಾವುದೋ ಒಂದು ರಸ್ತೆಯಲ್ಲಿ ಸಿಗಾಕೊಂಡ್ಬಿಡ್ತಂತೆ, ಸತ್ತೋಯ್ತಂತೆ ಅಂತ ನಮಗೆ ದೊಡ್ಡ ವಿಷಯ ಅಲ್ವಾ? ಸೊ ಅದೇ ಮುನ್ನೆಲೆ ಕಂಡು ಅದೇ ಇವಾಗ ದೊಡ್ಡ ಇಶ್ಯೂ ಆಗಿದೆ. ಆದ್ರೆ ಆಕ್ಚುಲ್ ಇಶ್ಯೂ ಏನಂದ್ರೆ, ಇಡೀ ಎಲ್ಲಾ ಜೀವಿಗಳು ಸೇರಿ ಇದು ಒಂದು ಇಕೋಸಿಸ್ಟಮ್ ಆಗಿ ಇಂಪಾರ್ಟೆಂಟ್ ಆಗಿರೋದು. ಇದು ನೀವು ಹತ್ತತ್ತು ಸ್ಕ್ವೇರ್ ಕಿಲೋಮೀಟರ್ ಇಷ್ಟು ಸಗಲ ಕಾಡು ಉಳಿಸಿದ್ರೆ ಅದಕ್ಕೆ ಯಾವ ಯಾವ ಇಂಪಾರ್ಟೆನ್ಸು ಇಲ್ಲ. ಇದು ಒಟ್ಟಿಗೆ ಐದೂವರೆ ಸಾವಿರ ಸ್ಕ್ವೇರ್ ಕಿಲೋಮೀಟರ್ ಇರೋದಕ್ಕೆ ಅದಕ್ಕೆ ಇಂಪಾರ್ಟೆನ್ಸ್ ಇರೋದು. ಒಂದು ಇಕೋಸಿಸ್ಟಮ್ ಅಂದರೆ ಒಂದು ಮೈಕ್ರೋ ಆರ್ಗ್ಯಾನಿಸಮ್ ಇಂದ ಒಂದು ಆನೆ ತನಕ, ಒಂದು ಫಂಗಸ್ ಇಂದ ಒಂದು ಬೃಹದಾಕಾರದ ಒಂದು ಮರದ ತನಕ ಎಲ್ಲ ಕನೆಕ್ಟ್ ಆಗಿರ್ತವೆ. ಆ ಕನೆಕ್ಟಿವಿಟಿನ ಎಲ್ಲ ಸರ್ಫೇಶಿಯಲ್ ಮಾತಾಡ್ಬೋದು. ಆದರೆ ನಾನು ಕೃಪಾ ಆಲ್ಮೋಸ್ಟ್ ಮೂವತ್ತೈದು ವರ್ಷ ಇದೇ ಕಾಡುಗಳು ಸುತ್ತಿರೋದ್ರಿಂದ ನಾವು almost we have seen it happening, we have seen it working. ಅದರಲ್ಲೂ ನಿಮ್ಗೆ ಇನ್ನೊಂದು ಅದ್ಭುತ ಅನ್ಸೋದಂದ್ರೆ ಈ ಎಲ್ಲ ಜೀವಿಗಳು ಉಳ್ಸೋದು ಅನ್ನೋ ಮಾತು ದೊಡ್ಡದಾಗುತ್ತೆ. ಆ್ಯಕ್ಚುಲಿ ನಾವು ಉಳ್ಕೊಳ್ಳೋದಾಗುತ್ತೆ. ಎಂಬತ್ತು ಲಕ್ಷ ಸ್ಪೀಸಿ ಇದಾವಲ್ಲ, ಎಂಬತ್ತು ಲಕ್ಷ ಸ್ಪೀಸಿ ಇದೆ ಈ ಈ ಭೂಮಿ ಮೇಲೆ. ಅದೇ ಭೂಮಿಯ ಒಂದು ವರ್ಕಿಂಗ್ ಇಕೋಸಿಸ್ಟಮ್ನ ಒಂದು ಭಾಗ ನಾವು, ಒಂದೇ ಒಂದು ಸ್ಪೀಸಿ ನಾವು. ಎಂಬತ್ತು ಲಕ್ಷ ಸ್ಪೀಸಿಲಿ ಒಂದು ಸ್ಪೀಸಿ ನಾವು. ಸೊ ನಾವು ಅವ್ರನ್ನೇನು ಉಳ್ಸೋದಲ್ಲ, it's a matter of time. ಇವಾಗ ಅದು ಅವು ಅಳಿವಾದ್ರೆ ನಾವು ನಾವು ಹೋಗ್ತೀವಿ. ಸೊ ಇದು ಜಸ್ಟ್ ಒಂದು five thousand five five hundred square ಕಿಲೋಮೀಟ್ರಲ್ಲಿ ಎಲ್ಲ ಥರ ಪ್ರಾಣಿಗಳಿದ್ದಾವೆ. ನೀವು ಆನೆ ಹುಲಿ ಮಾತ್ರ ಕಣ್ಣಿಗೆ ಬೀಳ್ತಾ ಇದೆಯಲ್ಲ, ಈಗ ಒಂದು ಇಮ್ಯಾಜಿನ್ ಮಾಡ್ಕೊಳ್ಳಿ, ಕಪ್ಪೆಗಳಿದಾವಲ್ಲ ಅದಕ್ಕೆ ಅಷ್ಟೇ ಇಂಪಾರ್ಟೆಂಟ್ ರೋಲ್ ಇದೆ. ಹುಲಿಗೆ ಎಷ್ಟು ಇಂಪಾರ್ಟೆಂಟ್ ರೋಲ್ ಇದೆ ಅಷ್ಟೇ ಇಂಪಾರ್ಟೆಂಟ್ ರೋಲು ಇಕೋಸಿಸ್ಟಮ್ ಒಳಗಡೆ ಕಪ್ಪೆಗೂ ಇರುತ್ತೆ. ಆದರೆ ಕಪ್ಪೆ ಹೆಂಗೆ ಕಮ್ಯುನಿಕೇಟ್ ಮಾಡುತ್ತೆ? ಅದು ಕೂಗಿನ ಮೂಲಕ ಕಮ್ಯುನಿಕೇಟ್ ಮಾಡುತ್ತೆ. ಅದರಲ್ಲೂ ರಾತ್ರಿ ಹೊತ್ತು ಈ ನಮ್ಮ ವೆಹಿಕಲ್ ಸಂಚಾರ ಮತ್ತು ಬೆಳಕಿದೆಯಲ್ಲ ಅವನ್ನೆಲ್ಲ ಕಂಪ್ಲೀಟಾಗಿ ಡಿಸೋರಿಯೆಂಟ್ ಮಾಡ್ತಾ ಇದ್ದಾವೆ, ಕಂಪ್ಲೀಟ್ ದಿಕ್ಕಾಪಾಲ್ ಹೋಗ್ತಾ ಇದ್ದಾವೆ. ಅವು ಒಂದಕ್ಕೊಂದು ಮೀಟ್ ಆಗಕ್ಕೆ ಆಗ್ತಾಯಿಲ್ಲ, ಕಮ್ಯುನಿಕೇಟೇ ಮಾಡೋಕ್ಕಾಗ್ತಾಯಿಲ್ಲ. ನಾವು ಈ ರಸ್ತೆ ಇದೆಯಲ್ಲ, ನಾವು ಅನ್ಕೋತೀವಿ ಹೇ ಹಂಗಾರೆ ಡೆವಲಪ್ಮೆಂಟು, ಅರೆ we are the we are one species. ಅದಕ್ಕೆ ನಾನು ಹೇಳಿದ್ವಿ we are just one species among eighty lakh species. So ಇದು ಇದು ನಾವು ಭೂಮಿಗೆ ಹಂಗೆ ಮಾಡ್ತಾ ಇರೋದು, ಯಾರಿಗೂ ಮಾಡ್ತಾ ಇರೋದಲ್ಲ, ನಾವು ನಾವು ಉಳ್ಕೊಳಕ್ ಮಾಡ್ತಾ ಇರೋದು. Simple as that. ಭೂಮಿ ಮೇಲೆ ನಮ್ಮಂತರ ಲಕ್ಷಾಂತರ ಜೀವಿಗಳು ಬಂದ್ಬಿಟ್ಟಿದಾವೆ, ಹೋಗ್ಬಿಟ್ಟಿದಾವೆ. ಸೊ ಭೂಮಿಗೆ ನಾವೇನು ಕೇರ್ ಮಾಡ್ಬೇಕಲ್ಲ, ಭೂಮಿ ನಮ್ಮನ್ನ ಇನ್ನೊಂದು ಸ್ಪೀಸಿ ಥರ ತೆಗೆದು ಬಿಸಾಕತ್ತೆ ಇವತ್ತಲ್ಲದ್ರೆ ಇನ್ನೊಂದು ನೂರು ವರ್ಷಕ್ಕೆ. ಅದನ್ನ ನಮ್ಮ ಆಳ್ ಆಳ್ತಾ ಇರೋರು, ಅಧಿಕಾರದಲ್ಲಿರೋರು ಅರ್ಥ ಮಾಡ್ಕೋಬೇಕಾಗತ್ತೆ. ಆ ಅಧಿಕಾರ ಅರ್ಥ ಮಾಡ್ಸೋಕ್ಕೆ ನೀವೆಲ್ಲ ಸೇರ್ಬೇಕಾಗತ್ತೆ, ಅಷ್ಟೇ ಸಿಂಪಲ್. ಈಗ ಒಂದು ಕಪ್ಪೆಗೆ ಕಮ್ಯುನಿಕೇಶನ್ ಮಾಡೋಕ್ಕಾಗಲ್ಲ, ಒಂದು ಹುಳಕ್ಕೆ ರಸ್ತೆ ದಾಟಕ್ಕಾಗಲ್ಲ. ಸೊ ಫ್ರಾಗ್ಮೆಂಟೇಷನ್ ಆಗ್ತಾ ಹೋಗುತ್ತಲ್ಲ, ಜೆನೆಟಿಕ್ ಡೈವರ್ಸಿಟಿ ಕಡಿಮೆ ಆಗ್ತಾ ಹೋಗುತ್ತೆ. ಒಂದ್ಸತಿ ಜೆನೆಟಿಕ್ ಡೈವರ್ಸಿಟಿ ಕಡಿಮೆ ಆಗ್ತಿದ್ದಂಗೆ ಅವು ಓವರ್ ನೈಟ್, ಇವಾಗ ನಮ್ಮ ಕರೋನಾ ಥರ ಒಂದು ವೈರಸ್ ಬಂದರೆ ಓವರ್ ನೈಟ್ ಸತ್ತೋಗ್ತಾವೆಲ್ಲ. So genetic diversity is extremely important. ಅದು ಬೇಸಿಕಲಿ ಈ ಆಂದೋಲನ ಶುರು ಆಯ್ತು ಆ ಕಾರಣ. ಈ ರಸ್ತೆ ರಸ್ತೆ ಮೇಲೆ ಹೋಗೋ ವೆಹಿಕಲ್ಸ್, ಇವಾಗ ಇವ್ರು ಹೇಳ್ಬೋದು ಇದಲ್ದರೆ ನಾವು ಎಲಿವೇಟೆಡ್ ಕಾರಿಡಾರ್ ಮಾಡ್ತೀವಿ ಅಂತ, ಇದು ಯಾವುದು ವರ್ಕ್ ಆಗಲ್ಲ. ಈ ಶಬ್ದ ಮತ್ತು ಲೈಟ್ ಪೊಲ್ಯೂಷನ್ ಮತ್ತು ನಮ್ಮದು ವೆಹಿಕಲ್ ಟ್ರಾಫಿಕ್ ಇದೆಯಲ್ಲ, ಈಗ ಬಹುಶಃ ನಾಲ್ಕು ಸೆಕೆಂಡ್ಗೆ ಒಂದು ವೆಹಿಕಲ್ ಹೋಗ್ತಾ ಇದೆ. ನಾನು ನೋಡ್ದಂಗೆ ಹದಿನೈದು ನಿಮಿಷಕ್ಕೆ ಒಂದು ವೆಹಿಕಲ್ ಹೋಗ್ತಿತ್ತು ಇದೇ ರಸ್ತೆಗಳ ಮೇಲೆ, ಊಟಿ ರೋಡ್ ಮೇಲೆ. ಹದಿನೈದು ನಿಮಿಷಕ್ಕೆ ಒಂದು ಗಾಡಿ ಹೋದ್ರೆ ಹೆಚ್ಚು, ಅದರಲ್ಲಿ ಯಾವುದೋ ಹೆವಿ ವೆಹಿಕಲ್ಸ್ ಹೋಗೋದು. ಈಗ ನಾಲ್ಕು ಸೆಕೆಂಡ್ ಒಂದು ಗಾಡಿ ಹೋಗುತ್ತೆ. ಒಂಚೂರು ಎಲ್ಲರೂ ಒಂದು ಸಣ್ಣ ಆಕ್ಸಿಡೆಂಟ್ ಆದರೆ ಅಲ್ಲಿಂದ ಅಲ್ಲಿವರೆಗೆ ಜಾಮ್ ಆಗುತ್ತೆ. ಇಡೀ ಇಕೋ ಸಿಸ್ಟಮೇ ಡಿವೈಡ್ ಆಗ್ತಾ ಇದೆ. ಸೊ ಡಿವೈಡ್ ಆದರೆ ಇಡೀ ನೀಲಗಿರಿ ಬಯೋಸ್ಫಿಯರ್ ಯಾವ ಇಂಪಾರ್ಟೆನ್ಸ್ ಇರಲ್ಲ. ಸೊ ಹಂಗಾಗಿ ನೀವು ಇವತ್ತು ಇವತ್ತೆಲ್ಲ ಸೇರಿ ಏನು ಹೋರಾಟ ಶುರು ಮಾಡಿದ್ದೀರಾ, ಅದು ಬಹಳ ಬಹಳ ಮುಖ್ಯ. ನೀವು ತಿಳ್ಕೊಂಡಿರೋದಕ್ಕಿಂತ ಮುಖ್ಯ ಆಗಿದೆ. Thank you very much. Thank you.